ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕುಂಬಳಕಾಯಿ ಪಲ್ಯನ ಅಂದರೆ ಸೋರೆಕಾಯಿ ಪಲ್ಯನ ಕುಕ್ಕರಲ್ಲಿ ಹೇಗೆ ಮಾಡೋದು ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಮಾಡಿದ್ವಿ ಅಂತ ಅಂದರೆ ಐದು ನಿಮಿಷದಲ್ಲಿ ಸೋರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಇವತ್ತು ಪ್ರತಿದಿನದ ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕಿದ್ದೀನಿ. ಇವತ್ತು ಹಾಕಿರೋಂಥ ರಂಗೋಲಿ ಸ್ವಲ್ಪ ಮಿಸ್ಟೇಕ್ ಆಯಿತು, ಒಂದು ಕಡೆ ಮಿಸ್ಟೇಕ್ ಆಗಿದೆ. ಸೊ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಈ ರಂಗೋಲಿ ನನಗೆ ಗೊತ್ತಿರಲಿಲ್ಲ, ನಾನು ಬೇರೆದ್ರಲ್ಲಿ ನೋಡ್ಕೊಂಡು ಬಿಟ್ಟಿದ್ದು. ಸೊ ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಇವತ್ತು ಸ್ವಲ್ಪ ತಪ್ಪಾಗಿದೆ, ಬಟ್ ನಾಳೆ ಬಿಡಿಸುವಾಗ ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಆ ತಪ್ಪನ್ನ ಸರಿ ಮಾಡ್ತೀನಿ. ಯಾರು ತಪ್ಪು ಮಾಡಲ್ಲ, ಪ್ರತಿಯೊಬ್ಬರೂ ಕೂಡ ತಪ್ಪು ಮಾಡ್ತಾರೆ. ಆ ತಪ್ಪನ್ನ ತಿದ್ದಿ ನಡೆಯೋದಿದೆಯಲ್ಲ, ಅದು ಮುಖ್ಯವಾಗಿರುವಂಥದ್ದು. ಇವತ್ತು ಟೀ ಕಾಫಿ ಎಲ್ಲ ಮಾಡಲಿಲ್ಲ, ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದೆ. ನಾನು ಒಬ್ಬಳೇ ಏನು ಕುಡಿಯೋದು, ಇನ್ನು ಅವ್ರು ಯಾರೂ ಎದ್ದಿರೋದಿಲ್ಲ, ಹಾಗಾಗಿ ಕಾಫಿನ ಮಾಡಲಿಲ್ಲ. ಆಮೇಲೆ ಬೇಕಿದ್ರೆ ಮಾಡಿಕೊಂಡ್ರೆ ಆಗುತ್ತೆ ಅಂತ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದು, ಇನ್ನು ಇವತ್ತಿನ ತಿಂಡಿಗೆ ಸೋರೆಕಾಯಿ ಪಲ್ಯನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೋರೆಕಾಯಿ ಪಲ್ಯನ ಮಾಡಿ ತುಂಬ ದಿನನೇ ಆಗೋಗಿತ್ತು. ಸೊ ಬಿಳಿ ಸೋರೆಕಾಯಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಸಿಹಿ ಸೋರೆಕಾಯಿ, ಖಾರ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಕೊಬೇಕು, ತುಂಬಾ ಚೆನ್ನಾಗಿರುತ್ತೆ. ಸೋರೆಕಾಯಿನ ಫಸ್ಟಿಂದನೂ ನಾನು ನೋಡಿದ ಮಟ್ಟಿಗೆ ಈ ರೀತಿ ಫಸ್ಟ್ ಕುಯ್ತಾ ಇರಲಿಲ್ಲ, ಎತ್ತು ಹೊಡೆದು ಆಮೇಲೆ ಕುಯ್ತಾ ಇದ್ರು. ಯಾಕೆ ಅಂತ ಗೊತ್ತಿಲ್ಲ ನನಗೂ. ನಿಮಗೇನಾದರೂ ಗೊತ್ತಿತ್ತು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ ಯಾಕೆ ಅಂತ. ನಾನು ಕೂಡ ಅದೇ ರೀತಿ ಜೋರಾಗಿ ಎತ್ತಿ ಹೊಡೆದು ಅದು ಭಾಗ ಆದಮೇಲೆ ತೊಗೊಂಡು ಹೆಚ್ಕೊತಾ ಇದ್ದೀನಿ. ಇನ್ನು ಸೋರೆಕಾಯಿನ ಕುಯ್ಬೇಕಾದ್ರೆ ಮೇಲಿರೋಂಥ ಸಿಪ್ಪೆನ ತೆಗೆಯೋ ಹಾಗಿಲ್ಲ, ಒಳಗಿರೋಂಥ ತಿಳಿನ ತೆಗೆದು ನಾವು ಪಲ್ಯನ ಮಾಡ್ಕೋಬೇಕು. ನಾನಿಲ್ಲಿ ಫಸ್ಟ್ ಎಲ್ಲದನ್ನು ಭಾಗ ಮಾಡಿಟ್ಕೊಂಡು ಆಮೇಲೆ ಪ್ರತಿಯೊಂದರಲ್ಲೂ ತಿಳಿನ ತೆಗೆದು ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊತೀನಿ. ಆ ತಿಳಿ ಇದೆಯಲ್ಲ, ಆ ತಿಳಿನ ಎತ್ತಾಕ್ಬಿಟ್ಟು ಅದರಲ್ಲಿ ಬೀಜ ಇದೆಯಲ್ಲ ಅದನ್ನು ಎತ್ತಿಟ್ಕೊಂಡು ಒಣಗಿಸಿ ಸುಟ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಕೂಡ ಸ್ಟೋರ್ಗಳಲ್ಲಿ ಸಿಗುತ್ತೆ. ಅದನ್ನು ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡಾಗ ಆ ಥರ ಬೀಜಗಳೆಲ್ಲ ಏನಾದರೂ ಸಿಕ್ತು ಅಂತ ಅಂದರೆ ಒಣಗಿಸಿ ಇಟ್ಕೊಂಡು ನಾವು ಮನೆಯಲ್ಲಿ ಸುಟ್ಕೊಂಡು ತಿನ್ನೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಒಣಗಿಸಿ ಸುಟ್ಕೊಂಡು ಅದನ್ನು ಸಿಪ್ಪೆ ಸುಟ್ಕೊಂಡು ತಿಂತಾ ಇದ್ರೆ ಬಾದಾಮಿ ತಿಂತೀವಲ್ವ, ಆ ರೀತಿ ಅನಿಸುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಅಂತ. ದಪ್ಪದಾಗೂ ಕೂಡ ಕಟ್ ಮಾಡ್ಬೋದು, ಇಷ್ಟೊಂದು ಸಣ್ಣದಾಗಿ ಕಟ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಬಟ್ ನನಗೆ ಸಣ್ಣದಾಗಿದ್ದರೆ ತುಂಬಾ ಇಷ್ಟ ಆಗೋದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಒಂದು ಮೂರು ಪೀಸು ಸೋರೆಕಾಯಿನ ಎತ್ತಿಟ್ಕೊತಾ ಇದ್ದೀನಿ. ಅದರಲ್ಲಿ ಪಲ್ಯನ ಮಾಡ್ಬೋದು, ಆದರೆ ಸೋರೆಕಾಯಿ ಅನ್ನನ ಮಾಡ್ಬೋದು, ಹಾಗೆಯೇ ಸೋರೆಕಾಯಲ್ಲಿ ನಾನಾ ರೀತಿ ಅಡುಗೆಗಳನ್ನ ಮಾಡ್ಬೋದು. ಪಾಯಸನ ಮಾಡೋಣ ಅಂತ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಸೋರೆಕಾಯೆಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಸಣ್ಣದಾಗಿ, ಅಂದರೆ ಇವಾಗ ಉದ್ದುದ್ದ ಹೆಚ್ಚೋದ್ರಕ್ಕಿಂತ ಈರುಳ್ಳಿನ ನಾಲ್ಕು ಭಾಗ ಮಾಡಿ ಹೆಚ್ಕೊಳ್ಳೋದ್ರಿಂದ ನಮಗೆ ತುಂಬಾ ಚೆನ್ನಾಗಿರುತ್ತೆ ಒಗ್ಗರಣೆಗೆ ಅಂತ.
ಇನ್ನು ಇದು ಸಿಹಿ ಸೋರೆಕಾಯಿ ಆಗಿರೋದ್ರಿಂದ ಖಾರನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಖಾರದ ಮೆಣಸಿನ್ಕಾಯಿನ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೇನಾದ್ರೂ ಗ್ಯಾಸ್ಟ್ರಿಕ್ಕು ಅಂತ ಏನಾದರೂ ಅನಿಸಿದ್ರೆ ಒಣಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಬೋದು. ಬಟ್ ಒಗ್ಗರಣೆಗೆ ತೆಂಗಿನಕಾಯಿ ತುರಿ ಇದ್ದರೆ ಮಾತ್ರ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್ ಈ ಒಂದು ಸೋರೆಕಾಯಿ ಪಲ್ಯ. ನಾನು ಆಗಲೇ ಕುಂಬಳಕಾಯಿನ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ ಅಂತ ಹೇಳಿದೆ. ಬೇಕಿದ್ರೆ ದಪ್ಪದಾಗೂ ಕೂಡ ಹೆಚ್ಕೊಬೋದು. ಸಣ್ಣದಾಗಿ ಹೆಚ್ಚೋದ್ರಿಂದ ನಮಗೆ ರುಚಿ ಚೆನ್ನಾಗಿ ಹಿಡಿಯುತ್ತೆ, ಹಾಗೆಯೇ ಬೇಗನೂ ಕೂಡ ಬೇಯುತ್ತೆ. ಇನ್ನು ಈ ಸೋರೆಕಾಯಿ ಪಲ್ಯನ ಹೇಗೆ ಮಾಡೋದಪ್ಪ ಅಂತ ಅಂದರೆ, ಸೋರೆಕಾಯಿನ ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಹೆಚ್ಕೋಬೇಕಾಗುತ್ತೆ. ಅಂದರೆ ತುಂಬ ದಪ್ಪ ಹೆಚ್ಕೊಂಡ್ರೆ ಚೆನ್ನಾಗಾಗೋದಿಲ್ಲ, ಮೀಡಿಯಮ್ ಆಗಿ ಹೆಚ್ಕೋಬೋದು, ಇಲ್ಲಾಂದರೆ ಸಣ್ಣದಾಗಿ ಹೆಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಂಬಾರು ಸೊಪ್ಪು, ಕರಿಬೇವಿನ ಸೊಪ್ಪು, ಸಾಸಿವೆ, ಬೇಕಿದ್ರೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊಬೋದು. ತೆಂಗಿನಕಾಯಿ ತುರಿ, ರುಚಿಗೆ ಉಪ್ಪು, ಎಣ್ಣೆ. ಇನ್ನು ಮಾಡೋದು ಹೇಗೆ ಅಂತ ಅಂದರೆ, ಫಸ್ಟು ಸೋರೆಕಾಯಿನ ಹೆಚ್ಚಿ ಆದಮೇಲೆ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಇದಿಷ್ಟು ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಇನ್ನು ಮಾಡೋದು ಹೇಗೆ ಅಂತ ನೋಡೋದಾದರೆ, ಒಂದು ಕುಕ್ಕರ್ನ ತೊಗೊಂಡು ನೀವು ಎಷ್ಟು ಸೋರೆಕಾಯಿನ ತೊಗೊಂಡಿರ್ತೀರ ಅನ್ನೋದನ್ನು ನೋಡಿಕೊಂಡು ಕುಕ್ಕರ್ನ ತೊಗೋಬೇಕಾಗುತ್ತೆ. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಿರೋದು, ಹಂಗಾಗಿ ಸಣ್ಣ ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕಿ, ಆನಂತರ ನೀವು ಒಣಮೆಣ್ಸಿನ್ಕಾಯಿ ತಗೊಂಡಿದ್ರೆ ಒಣಮೆಣ್ಸಿನ್ಕಾಯಿ ಹಾಕಿ, ಅಥವಾ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ರೆ ಹಸಿಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿನ ಹಾಕಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಈರುಳ್ಳಿ ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ನಾವು ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿನ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ತೆಂಗಿನಕಾಯಿ ತುರಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ, ಯಾಕೆ ಅಂದರೆ ಸೋರೆಕಾಯಿ ಪಲ್ಯಕ್ಕೆ ಅದೇ ತುಂಬಾ ಚೆನ್ನಾಗಿರುವಂಥದ್ದು. ತೆಂಗಿನಕಾಯಿ ತುರಿನ ಹಾಕಿ ಅದರಲ್ಲಿರುವಂಥ ನೀರಿನ ಅಂಶ ಸ್ವಲ್ಪ ಡ್ರೈ ಆಗೋವರೆಗೂ ನಾನು ಫ್ರೈ ಮಾಡಿಕೊಂಡು ಅದಾದಮೇಲೆ ಹೆಚ್ಚಿ ತೊಳೆದು ಇಟ್ಕೊಂಡಿರೋಂಥ ಸೋರೆಕಾಯಿನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೀವು ತೆಂಗಿನಕಾಯಿ ಇಲ್ಲ ಅಂತಂದರೆ ಬೇಕಿದ್ರೆ ಸ್ಕಿಪ್ ಮಾಡ್ಕೊಬೋದು. ತೆಂಗಿನಕಾಯಿ ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಆ ಟೇಸ್ಟು ಮಾತ್ರ ಸೂಪರಾಗಿರುತ್ತೆ. ಇನ್ನು ಸೋರೆಕಾಯಿನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬೇಗ ತಳ ಹಿಡಿದ್ಬಿಡುತ್ತೆ, ಹಾಗಾಗಿ ಕಡಿಮೆ ಉರಿಯಲ್ಲಿನೇ ಇಟ್ಕೊಂಡು, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಮಾಡಿರುವಂಥ ಒಗ್ಗರಣೆ ಎಲ್ಲ ಸೋರೆಕಾಯಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಎರಡು ಲೋಟದಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು ಮೀಡಿಯಮ್ ಸೈಜ್ದು ಸೋರೆಕಾಯಿ ಪಲ್ಯನ ಮಾಡ್ತಿರೋದು, ಅದಕ್ಕೆ ನಾನಿಲ್ಲಿ ಟೀ ಗ್ಲಾಸ್ ಬರುತ್ತಲ್ವ, ಅದರಲ್ಲಿ ಎರಡು ಗ್ಲಾಸಷ್ಟು ನೀರನ್ನ ಹಾಕಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡ್ತಾಯಿದ್ದೀನಿ ಅಂತ ಅಂದರೆ ಇನ್ನೊಂದು ಗ್ಲಾಸು ಜಾಸ್ತಿ ನೀರನ್ನ ಹಾಕ್ಕೊಂಡ್ರೆ ಆಯಿತು. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೀರನ್ನ ಏನಾದರೂ ಜಾಸ್ತಿ ಹಾಕಿದ್ರಿ ಅಂದರೆ ಅದು ಪಾಯಸ ಆಗಿಬಿಡುತ್ತೆ, ಪಲ್ಯ ಆಗೋದಿಲ್ಲ. ಅದಕ್ಕಾಗಿ ಹೇಳ್ತಿರೋವಂಥದ್ದು, ನೀರನ್ನ ಆದಷ್ಟು ಕರೆಕ್ಟಾಗಿ ಹಾಕಿದ್ರೆ ನಿಮಗೆ ಪರ್ಫೆಕ್ಟಾಗಿ ಪಲ್ಯ ರೆಡಿ ಆಗುತ್ತೆ. ಹಾಗೆಯೇ ಕೆಲಸ ಏನಾದರೂ ಜಾಸ್ತಿ ಇತ್ತು ಅಂತ ಅಂದರೆ ಈ ರೀತಿ ಮಾಡ್ಕೊಬೋದು. ನೀವೇನಾದರೂ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದನ್ನು ಸಂದನ್ನು ತಿರುಗಿಸ್ಕೊತಾನೆ ಇರಬೇಕಾಗುತ್ತೆ. ಈ ರೀತಿ ಆದರೆ ಒಂದೇ ಸಲ ಆಗೋಗ್ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸೂಪರಾಗಿರುವಂಥ ಸೋರೆಕಾಯಿ ಪಲ್ಯ ಕುಕ್ಕರಲ್ಲಿ ಯಾವ ರೀತಿ ಮಾಡೋದು ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ಈ ರೀತಿ ಮಾಡೋದ್ರಿಂದ ನಿಮಗೆ ಟೈಮು ಸೇವ್ ಆಗುತ್ತೆ. ಹಾಗೆಯೇ ನೀರನ್ನ ಕರೆಕ್ಟಾಗಿ ಹಾಕೋದ್ರಿಂದ ಪರ್ಫೆಕ್ಟಾಗಿರುವಂಥ ಪಲ್ಯ ರೆಡಿ ಆಗುತ್ತೆ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇನ್ನು ಸೋರೆಕಾಯಿ ಪಲ್ಯನ ಮಾಡ್ತಾ ಇದ್ದೀವಿ ಅಂತ ಅಂದರೆ ರೊಟ್ಟಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ ಇವೆರಡು ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನಾವು ಚಿಕ್ಕಂದಿಂದನೂ ನೋಡ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ ಸೋರೆಕಾಯಿ ಪಲ್ಯ ಮಾಡಿದ್ದೀವಿ ಅಂತ ಅಂದರೆ ರೊಟ್ಟಿನೇ ಮಾಡೋದು. ರಾಗಿ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿನ ಮಾಡ್ತಾರೆ. ನಮ್ಮನೆಯವ್ರಿಗೂ ಕೂಡ ಅಷ್ಟೇ ಸೋರೆಕಾಯಿ ಪಲ್ಯಕ್ಕೆ ರೊಟ್ಟಿ ಅಂದ್ರೇ ಇಷ್ಟ. ಅದಕ್ಕಾಗಿ ನಾನು ಇವತ್ತು ರೊಟ್ಟಿನ ಮಾಡ್ತಾಯಿದ್ದೀನಿ. ಈ ವಾರದಲ್ಲಿ ನಾನು ರೊಟ್ಟಿನ ಎರಡು ದಿನ ಮಾಡ್ದಂಗಾಗಿದೆ. ಇವತ್ತು ರೊಟ್ಟಿನ ನಾನು ಅನ್ನನ ಬೇಯಿಸಿ ಮಾಡ್ಕೊತಾ ಇಲ್ಲ, ಅನ್ನನ ರುಬ್ಬಿ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಊದ್ತಾ ಇದೆ ಅಂತ. ತುಂಬಾ ಸಾಫ್ಟಾಗಿ ಬರುತ್ತೆ ರುಬ್ಬಿ ಮಾಡೋದ್ರಿಂದ. ರೊಟ್ಟಿ ಎಲ್ಲ ಹಾಕಾಯಿತು, ಹಾಗೆಯೇ ಪಲ್ಯನೂ ಕೂಡ ರೆಡಿಯಾಗಿತ್ತು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಬಿಸಿ ಬಿಸಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮನೆಯವ್ರಿಗೆ ತಿಂಡಿನ ಹಾಕೊಟ್ಟು ನಮ್ಮನೆಯವ್ರ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ರೊಟ್ಟಿನೇ ಇಡ್ತಾ ಇದ್ದೀನಿ. ರೊಟ್ಟಿ ಪಲ್ಯ ಮತ್ತು ಮೊಸರನ್ನೇ ಇಟ್ಟು ನಾನು ಕೂಡ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗಳಿಗೆ ನಿನ್ನೆ ಎಲ್ಲ ಸ್ವಲ್ಪ ಲೈಟಾಗಿ ಶೀತ ಕೆಮ್ಮು ಎಲ್ಲ ಇತ್ತು. ಇವತ್ತು ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟಿದೆ. ಈ ಉರಿ ಬಿಸಿಲು ಮಧ್ಯೆ ಒಂದಿನ ಮಳೆ ಬಂದಿದೆ ಪ್ರಾಬ್ಲಮ್ಮು ಅಂತ ಅನಿಸುತ್ತೆ. ಸಿರಪ್ ಹಾಕಿದ್ರೆ ಕಡಿಮೆ ಆಗ್ತಾ ಇತ್ತು. ಇವಾಗ ಈ ಸಲ ಯಾಕೋ ಅವಳಿಗೆ ಕಡಿಮೆನೇ ಹಾಕಿಲ್ಲ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಇವತ್ತು. ಅವಳಿಗೆ ತಿಂಡಿನ ತಿನ್ನಿಸ್ಬಿಟ್ಟು ಅಂಗನವಾಡಿ ಕಳಿಸಿ ಆಮೇಲೆ ಸಂಜೆ ಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾಗುತ್ತೆ ಅಂತ ಅಂದ್ಕೊಂಡೆ. ತಿಂಡಿ ತಿಂತ ತಿಂತ ಯಾಕೋ ಒಂದೆರಡು ಸಲ ವಾಮಿಟ್ ಮಾಡಿಬಿಟ್ಲು. ಯಾಕೋ ಭಯ ಅಂತ ಅನ್ನಿಸ್ತು. ನಾನು ಮನೆಯಲ್ಲೇ ದುಡ್ಡು ಕೇಳಿದೆ, ಹಾಸ್ಪಿಟ್ಲಿಗೆ ಹೋಗೋಕ್ಕೆ ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು. ಅವರು ಇಲ್ಲ ಸಂಜೆಗಲ್ವ ನೋಡೋಣ ಅಂತ ಹೋಗಿದ್ರು. ಆಮೇಲೆ ಕೊನೆಗೆ ನಾನು ಫೋನ್ ಮಾಡಿ ಸ್ವಲ್ಪ ರೇಗಾಡ್ತಿದ್ದಂಗೆ ಸರಿ ಆಯಿತು ಕರ್ಕೊಂಡೋಗು ಅಂತ ಅಂದರು. ಮಗಳು ಅಂತ ಅಂದರೆ ತುಂಬಾ ಇಷ್ಟಪಡ್ತಾರೆ. ಇನ್ನು ಅವಳಿಗೆ ಸ್ವಲ್ಪ ತಿಂಡಿನ ತಿನ್ನಿಸ್ಕೊಂಡೆ, ಅದರಲ್ಲೂ ಕೂಡ ಸ್ವಲ್ಪ ವಾಮಿಟ್ ಮಾಡಿಬಿಟ್ಲು. ಹೋಗಲಿ ಅಂತ ಹೇಳ್ಬಿಟ್ಟು ಅಂಗನವಾಡಿಗೆ ಇವತ್ತು ಕಳ್ಸಲ್ಲ ಅಂತ ಫೋನ್ ಮಾಡಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದು. ಇನ್ನು ಸೋರೆಕಾಯಿ ಕುಯ್ದಿರೋಂಥ ಬೀಜಗಳೆಲ್ಲ ಇತ್ತು, ಆ ಬೀಜನ ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ಇವತ್ತು ನನಗೆ ಏನು ಅನ್ನಿಸ್ತು ಅಂತಂದರೆ, ತಪ್ಪು ಮಾಡುವುದು ತಪ್ಪಲ್ಲ, ಆದರೆ ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳೋಕೆ ಅಹಂಕಾರ ತೋರಿಸುವುದು ತಪ್ಪು. ಹೌದು ಅಲ್ವಾ?
ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.